ನಮಸ್ತೆ ಎಲ್ಲರಿಗೂ. ಇವತ್ತು ಬೇಸನ್ ಲಾಡು ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು 3/4 ಕಪ್ ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಗೆ ಒಂದು ಫುಲ್ ಕಪ್ನಷ್ಟು ಕಡಲೆಬೇಳೆ. ಈಗ ಮೊದಲು ಕಡಲೆ ಬೇಳೆಯನ್ನು ಚೆನ್ನಾಗಿ ಹುರ್ಕೋಬೇಕು. ನನಗೆ ಇದನ್ನು ಒಳ್ಳೆ ಬಣ್ಣ ಬರೋವರೆಗೂ ಹುರಿಲಿಕ್ಕೆ 20 ನಿಮಿಷ ತೊಗೊಂಡಿದೆ. ದಪ್ಪ ಕಡಾಯಿ ತಗೊಳ್ಳಿ, ತಗೊಂಡು ನಿಧಾನವಾಗಿ ಸಣ್ಣ ಫ್ಲೇಮ್ನಲ್ಲಿ 20ರಿಂದ 25 ನಿಮಿಷದವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈಗ 20 ನಿಮಿಷ ಆದಮೇಲೆ ನೀವು ನೋಡ್ತಿರ್ಬೋದು, ಸ್ಲೈಟ್ಲಿ ಕಲರ್ ಚೇಂಜ್ ಆಗಿದೆ, ಬ್ರೌನ್ ಕಲರ್ಗೆ ಟ್ರಾನ್ಸ್ಫರ್ ಆಗಿದೆ ಎಲ್ಲ ಬೇಳೆ ಕೂಡ. ಈಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋಣ. ಹಾಗೆ ಇದು ಕೂಲ್ ಆಗೋವರೆಗೂ ವೆಯ್ಟ್ ಮಾಡೋಣ, ಬಿಸಿ ಇರಬಾರ್ದು. ತಣ್ಣ ಆದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಮೊದಲನೇ ಬಾರಿಗೆ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗ ಮತ್ತೆ ಅದೇ ಕಡಾಯಿಗೆ 2ರಿಂದ 3 ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮುಂಚೆನೇ ತೋರಿಸಿದ್ನಲ್ಲ ನಿಮಗೆ, ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಗೆ ಕೂಡ ಹಾಕೋಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಅಂತ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ, ಒಳ್ಳೆ ಗೋಲ್ಡನ್ ಬಣ್ಣ ಬರೋವರೆಗೂ. ಈಗ ಇದು ಗೋಲ್ಡನ್ ಕಲರ್ಗೆ ಟರ್ನ್ ಆಗಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮತ್ತು ಈ ಕಡೆ ಸಕ್ಕರೆಯನ್ನು ಹೇಳಿದ್ದೆ ಅಲ್ಲ ನಿಮಗೆ, 3/4 ಕಪ್ಪಷ್ಟು, 1 ಕಪ್ ಕಡಲೆಬೇಳೆಗೆ 3/4 ಕಪ್ಪಷ್ಟು ಸಕ್ಕರೆ. ಅದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಮೂಲಕ. ಅದಕ್ಕೆ ನಾನು 3ರಿಂದ 4 ಏಲಕ್ಕಿಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಒಳ್ಳೆ ಘಮ ಬರುತ್ತೆ. ಈಗ ಕಡಲೆಬೇಳೆ ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ನೈಸಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಜರಡಿ ಹಿಡಿಯೋ ಕೆಲಸ ಏನೂ ಬೇಕಾಗಿಲ್ಲ, ಸ್ವಲ್ಪ ತರಿ ಇದ್ದರೆ ಕೂಡ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಅದು ಏನು ಗ್ರೈಂಡ್ ಮಾಡ್ಕೊಂಡಿದ್ದೀರಾ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಬೌಲಿಗೆ, ಸಕ್ಕರೆ ಇರುವಂಥ ಬೌಲಿಗೆ. ಈಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಕ್ಕರೆ ಎಲ್ಲದಕ್ಕೂ ಹೊಂದ್ಕೋಬೇಕು ಕಂಪ್ಲೀಟ್ಲಿಯಾಗಿ. ಒಂದು 2ರಿಂದ 3 ನಿಮಿಷ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕೈಯಿಂದ ಮಿಕ್ಸ್ ಮಾಡ್ತಾಯಿರಿ. ಸೊ ಇದು ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಲ್ಲ ಕಡಲೆಬೇಳೆಯನ್ನು, ಆದ್ದರಿಂದ ನಿಮಗೆ ಹಸಿ ವಾಸನೆ ಅನ್ನೋದು ಇರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಬೇಸನ್ ಲಾಡು ಅನ್ನೋ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನಾನು ಮುಂಚೆ ಎಲ್ಲ ಆ್ಯಕ್ಚುಲಿ ಕಡಲೆ ಹಿಟ್ಟನ್ನು ಹುರಿದು ಟ್ರೈ ಮಾಡ್ತಾಯಿದ್ದೆ. ಸೊ ಅದಕ್ಕಿಂತ ಈ ರೆಸಿಪಿ ತುಂಬ ಈಸಿ ಕೂಡ ಅನ್ನಿಸ್ತು, ಹಾಗೆ ಚೆನ್ನಾಗಿರುತ್ತೆ. ಸೊ ಈಗ ನಾವು ನಟ್ಸ್ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಅಗೇನ್ ಚೆನ್ನಾಗಿ ಮಿಕ್ಸ್ ಮಾಡೋಣ, ಎಲ್ಲ ಕಡೆ ಮಿಕ್ಸ್ ಆಗೋ ಥರ. ಸೊ ಎಲ್ಲದಕ್ಕೂ ಸಿಗಬೇಕು ನೀವು ಉಂಡೆ ಕಟ್ಟಿದಾಗ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಇದಕ್ಕೆ ನಾನು ತೊಗೊಂಡಿರೋಂಥ ಪ್ರಪೋರ್ಷನ್ಗೆ ಎಕ್ಸಾಕ್ಟಾಗಿ 100 ml ಅಂದರೆ 100 ಗ್ರಾಮಷ್ಟು ತುಪ್ಪ ಬೇಕಾಗುತ್ತೆ. ನಾನಿಲ್ಲಿ ನಂದಿನಿ ತುಪ್ಪವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಕಾಯಿಸಿ ಹಾಕೋಬೋದು, ಇಲ್ದಿದ್ರೆ ಹಾಗೆ ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಗಿದೆ. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ. ಹಾಗೆ ತುಂಬ ಗೀ ಕೂಡ ಬೇಕಾಗಲ್ಲ ನಿಮಗೆ. ನೋಡಲಿಕ್ಕೆ ಸ್ವಲ್ಪ ಹುಡಿ ಹುಡಿಯಾಗಿದೆ ಅನಿಸುತ್ತೆ, ಬಟ್ ಅದು ಚೆನ್ನಾಗಿ ಒತ್ತಿ ಒತ್ತಿ ಉಂಡೆ ಕಟ್ತಾ ಇದ್ದರೆ ಸರಿಯಾಗುತ್ತೆ. ಅದು ನೀವು ನೋಡ್ತಿರ್ಬೋದು ಎಷ್ಟು ಒತ್ತಿ ಒತ್ತಿ ನಾನು ಉಂಡೆಯನ್ನು ಕಟ್ತಾ ಇದ್ದೀನಿ ಅಂತ ಹೇಳಿ. ಸೊ ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡ್ಕೊಳ್ಳಿ. ಸೊ ನಾನು ತೊಗೊಂಡಿದ್ದಂಥ ಪ್ರೊಪೋರ್ಷನ್ನಿಗೆ ಸೊ 20ರಿಂದ 25 ಬೇಸನ್ ಲಾಡುಗಳಾಗಿದೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ತಿನ್ನಲಿಕ್ಕೆ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೊ ಈ ಥರ ಸಣ್ಣ ಸಣ್ಣ ಬಾಲ್ಸನ್ನು ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಯಾವುದೇ ಥರ ನೀರು ಅಥವಾ ಹಾಲಿನ ಅವಶ್ಯಕತೆ ಇರೋದಿಲ್ಲ, ಬರೀ ತುಪ್ಪದಲ್ಲೇ ನೀವು ಇದನ್ನು ಕಟ್ಟಬೇಕಾಗತ್ತೆ. ಸೊ ನೀವು ತುಪ್ಪ ಹಾಕಿದ್ಮೇಲೆ ಅದು ಸಕ್ಕರೆನ ಗ್ರೈಂಡ್ ಮಾಡಿರ್ತೀವಲ್ಲ, ಅದರಲ್ಲಿ ಕೂಡ ತೇವದ ಅಂಶ ಅದು ಬಿಡ್ತಾ ಹೋಗುತ್ತೆ ನಿಧಾನವಾಗಿ. ನೀವು ಕಲಿಸ್ತಾ ಕಲಿಸ್ತಾ ನಿಮಗೊಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಅದು. ಸೊ ನೋಡೋಕ್ಕೆ ಸ್ವಲ್ಪ ಪುಡಿ ಪುಡಿಯಾಗಿದೆ, ಉಂಡೆ ಕಟ್ಟೋಕ್ಕೆ ಬರೋದಿಲ್ವೇನೋ ಅನ್ನಿಸೋ ರೀತಿಯೇ ಇರುತ್ತೆ. ಬಟ್ ಎಲ್ಲ ರೆಡಿ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಬೇಸನ್ ಲಾಡು ರೆಡಿಯಾಗಿದೆ. ಸೊ ನನಗೆ ಒಂದು 20ರಿಂದ 23 ಬೇಸನ್ ಲಾಡುಗಳು ಸಿಕ್ತು. ತುಂಬ ಚೆನ್ನಾಗಿತ್ತು, ಮನೆಯವರೆಲ್ಲ ಇಷ್ಟ.